ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಹೊರನಾಡಿನ ಹೇ ಮಮತಾವಾಹಿನಿ ಮಾತಾನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾನ್ನಪೂರ್ಣೆ. ಹೊರನಾಡಿನ ಹೇ ಮಮತಾವಾಹಿನಿ ಮಾತಾನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾನ್ನಪೂರ್ಣೆ. ಕೈಲಾಸವಿದು ನಿನ್ನಿಯಾಲಯ ಬಣ್ಣಿಸಲಸದಳವು, ನಿನ್ನಯ ಭವ್ಯ ಮೂರ್ತಿಯ ನೋಡಿದ ಕಂಗಳೆ ಪಾವನವು. ಕೈಲಾಸವಿದು ನಿನ್ನಿಯಾಲಯ ಬಣ್ಣಿಸಲಸದಳವು, ನಿನ್ನಯ ಭವ್ಯ ಮೂರ್ತಿಯ ನೋಡಿದ ಕಂಗಳೆ ಪಾವನವು. ಸಮಸ್ತ ಲೋಕಕ್ಕೆ ಸುಜ್ಞಾನ ದೀವಿಗೆ ಬೆಳಗಿಹೆ ನೀ ಮಾತೆ, ಸಮಸ್ತ ಲೋಕಕ್ಕೆ ಸುಜ್ಞಾನ ದೀವಿಗೆ ಬೆಳಗಿಹೆ ನೀ ಮಾತೆ. ಪರ್ಣೆಯು ನೀನು ಸುಪರ್ಣೆಯೆನಿಸಿ ನಲಿಸುವೆ ಮಹದಾತೆ. ಹೊರನಾಡಿನ ಹೇ ಮಮತಾವಾಹಿನಿ ಮಾತಾನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾನ್ನಪೂರ್ಣೆ.
ಪಾವನಿ ಭದ್ರಾ ನದಿಯ ತಟಾಕದಿ ನೆಲೆಸಿಹ ಪರನಿಧಿಯೇ, ಸುಂದರ ಬನಸಿರಿ ಮಡಿಲಲಿ ನಿಂತು ನಲಿಸುವ ಸುಖ ನಿಧಿಯೇ. ಪಾವನಿ ಭದ್ರಾ ನದಿಯ ತಟಾಕದಿ ನೆಲೆಸಿಹ ಪರನಿಧಿಯೇ, ಸುಂದರ ಬನಸಿರಿ ಮಡಿಲಲಿ ನಿಂತು ನಲಿಸುವ ಸುಖ ನಿಧಿಯೇ. ಅಣುತೃಣಗಳಲು ನಿನ್ನಯ ಸಿರಿ ನೆಲೆ ಕಾಣುವೆನಾ ಜಗದಿ, ಅಣುತೃಣಗಳಲು ನಿನ್ನಯ ಸಿರಿ ನೆಲೆ ಕಾಣುವೆನಾ ಜಗದಿ. ಕ್ಷಣ ಕ್ಷಣದೊಳಗು ನಿನ್ನಯ ಪಾದವ ನೆನೆವೆನು ನಾ ಮುದದಿ. ಹೊರನಾಡಿನ ಹೇ ಮಮತಾವಾಹಿನಿ ಮಾತಾ ಅನ್ನಪೂರ್ಣೆ.
ಆಷಾಢ ಮಾಸದ ಕಡೆ ಶುಕ್ರವಾರ ಅಮ್ಮನವ್ರಿಗೆ ವಿಶೇಷ ಪೂಜೆ. ದೇವನಹಳ್ಳಿ ನಮ್ಮ ಶಶಿ ಅಂಕಲ್ಲು ಶ್ರೀನಿವಾಸ್ ನಮ್ಮ ತಂಡದವರಿಂದ ವಿಶೇಷ ಹೂವಿನ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ ಇತ್ತು. ನಾವೊಂದು 4 ವರ್ಷದಿಂದ ಮಾಡ್ಕೊಂಡ್ಬಂದ್ವಿ.
ಹೊರನಾಡು ಅನ್ನಪೂರ್ಣೇಶ್ವರಿ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಆಷಾಢ ಶುಕ್ರವಾರದ ಕಡೆ ಶುಕ್ರವಾರದಂದು ನಾವು ನಮ್ಮ ಸ್ನೇಹಿತರು ಶ್ರೀನಿವಾಸು ಎಲ್ಲರೂ ದೇವರಿಗೆ ಅಭಿಷೇಕ, ಅಲಂಕಾರ, ಪೂಜೆ, ಪ್ರಸಾದ ಎಲ್ಲನೂ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಆಷಾಢ ಮಾಸದ 4ನೇ ಶುಕ್ರವಾರದ ಪ್ರಯುಕ್ತ ಸತತವಾಗಿ 4 ವರ್ಷದಿಂದ ಶಶಿಧರ್ ಮತ್ತು ಶ್ರೀನಿವಾಸ್ ಮತ್ತು ಅವರ ಸ್ನೇಹಿತರ ಬಳಗದಿಂದ ಏನು ಇವತ್ತು ಹೊರನಾಡು ಅನ್ನಪೂರ್ಣೇಶ್ವರಿಯ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದ್ದಾರೆ ಹಾಗೂ ಪ್ರಸಾದ ವಿತರಣೆ ಮಾಡಿದ್ದಾರೆ. ಏನು ಭಕ್ತಾದಿಗಳನ್ನ ಇವತ್ತು 4ನೇ ಶುಕ್ರವಾರಕ್ಕೆ ಆಗಮಿಸಿ ಭಾಳ ಜನ ಪುನೀತರಾಗಿದ್ದಾರೆ. ಆ ತಾಯಿ ಹೊರನಾಡು ಅನ್ನಪೂರ್ಣೇಶ್ವರಿ ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಹರಮ್ಮ ನಿನ್ನೀ ಚರಣದಲ್ಲಿ ಸುರನರರೆಲ್ಲರೂ ಮಣಿದಿಹರಮ್ಮ ನಿನ್ನೀ ಚರಣದಲ್ಲಿ. ಆನಂದಾಮೃತ ಅನುಕ್ಷಣ ತುಂಬಿದೆ ನಿನ್ನಿ ಮಡಿಲಿನಲಿ.